ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕಾಂಗ್ರೆಸ್ ಪಕ್ಷದ ವಿಧಾನ ಪರಿಷತ್ನ ಶಾಸಕರನ್ನೆಲ್ಲರನ್ನ ಕೂಡ ಕರೆದು ಸಭೆ ಮಾಡ್ತಾರಂತೇಳಿ ನಿಮ್ಮ ಮಾಧ್ಯಮದ ಮೂಲಕ ನಾನು ನೋಡಿದೆ. ನಿಜವಾಗ್ಲೂ ಕೂಡ ಇದು ಒಳ್ಳೆ ಸಂಪ್ರದಾಯ. ಯಾಕೆಂದರೆ ಅಸೆಂಬ್ಲಿ ಶಾಸಕರನ್ನ, ವಿಧಾನಸಭಾ ಶಾಸಕರನ್ನ ಕರೆದು ಅವರ ಕಷ್ಟ ಸುಖಗಳನ್ನ ಏನು ಕೇಳ್ತೀರಿ, ಹಾಗೆ ವಿಧಾನ ಪರಿಷತ್ನ ಶಾಸಕರು ಕೂಡ ನಾವೇನು ಎರಡನೇ ದರ್ಜೆಯ ಶಾಸಕರಲ್ಲ, ನಾವು ಕೂಡ ಕರ್ನಾಟಕದ ಚುನಾಯಿತ ಪ್ರತಿನಿಧಿಯಾಗೇ ನಾವು ವಿಧಾನಸಭೆಗೆ, ವಿಧಾನ ಪರಿಷತ್ತಿಗೆ ಬಂದಿರತಕ್ಕಂಥವರು. ಅದು BJP ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಯಾವುದೇ ವಿಧಾನ ಪರಿಷತ್ನ ಶಾಸಕರುಗಳಿಗೆ ಅವ್ರದ್ದು ಕೂಡ ಸಭೆ ಕರೆದು ಅವರ ಕಷ್ಟ ಸುಖಗಳು ಏನಿದೆ, ನಿಮಗೇನು ವಿಧಾನಸಭಾ ಶಾಸಕರಿಗೆ ಏನು ಫಂಡನ್ನು ಕೊಡ್ತೀರಿ, ಅದೇ ರೀತಿಯಲ್ಲಿ ಕನಿಷ್ಠ ಅವ್ರಿಗೆ 100 ರೂಪಾಯಿ ಕೊಟ್ಟರೆ ನಮ್ಗೆ 50 ರೂಪಾಯಿ ಅದು ಕೊಡಿ. ನಮಗೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಜನ ಬಂದು ಕೇಳ್ತಾರೆ. ಅಲ್ಲಿ ಕೂಡ ನಾವು ಅದು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಲೋಕಲ್ ಬಾಡಿ ಇರ್ಬೋದು, ನಾಮಿನೇಟ್ ಅಸೆಂಬ್ಲಿಯಿಂದ ವಿಧಾನ ಪರಿಷತ್ಗೆ ಬಂದಿರತಕ್ಕಂಥ ಶಾಸಕರು ಇರ್ಬೋದು, 75 ಜನ ಇದ್ದೀವಿ. ಅದು ಯಾರೇ ಆಗಲಿ ಅವ್ರಿಗೂ ಕೂಡ ಫಂಡನ್ನು ಕೊಡುವಂಥ ಒಂದು ಸಂಪ್ರದಾಯವನ್ನು ಮಾನ್ಯ ಸಿದ್ದರಾಮಯ್ಯನವರು ತರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಏನು ಬಗರುಕಮ್ಮ ಒಂದು ಸಮಿತಿ ಇರ್ಬೋದು, ಬೇರೆ ಬೇರೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಏನು ಸಮಿತಿಗಳನ್ನು ಸರ್ಕಾರ ವತಿಯಿಂದ ರಚನೆ ಮಾಡ್ತೀರಿ, ಅಲ್ಲಿ ಶಾಸಕರನ್ನ ಏನು ಅಧ್ಯಕ್ಷ ಏನು ಮಾಡ್ತೀರಿ, ಅದೇ ರೀತಿಯಲ್ಲಿ ವಿಧಾನ ಪರಿಷತ್ನ ಶಾಸಕರುಗಳು ಕೂಡ ಅದು ಅಧ್ಯಕ್ಷರು, ಉಪಾಧ್ಯಕ್ಷರು, ಬೇರೆ ಬೇರೆ ಏನು ಒಂದು ಜವಾಬ್ದಾರಿ ಕೊಡೋಕ್ಕಾಗುತ್ತೆ ಅದನ್ನು ಕೂಡ ಕೊಡಬೇಕು. ಅದ್ರ ಬಗ್ಗೆ ಕೂಡ ನೀವು ಚರ್ಚೆ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ.